ವೆಂಕಟೇಶ್ವರ ದೇವರ ಜಾತ್ರಾ ರಥೋತ್ಸವದ ಹಿನ್ನೆಲೆ ತಂಪು ಪಾನೀಯ ವಿತರಣೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಐತಿಹಾಸಿಕ ಶ್ರೀ ವೆಂಕಟೇಶ್ವರ ದೇವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ Doctor APJ Abdul Kalam Social Welfare Association ವತಿಯಿಂದ ತಂಪು ಪಾನೀಯ ವಿತರಣೆ ಕಾರ್ಯಕ್ರಮ ಕಾರ್ ಸ್ಟ್ಯಾಂಡ್ ಹತ್ತಿರ ನಡೆಯಿತು. ಇತಿಹಾಸ ಪ್ರಸಿದ್ಧ ಶ್ರೀ ವೆಂಕಟೇಶ್ವರ ದೇವರ ವಾಹನೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಮತ್ತು ಇತರೆ ಕಾರ್ಯಕ್ರಮಗಳು ಶ್ರದ್ಧಾ ಭಕ್ತಿ ವಿಜೃಂಭಣೆಯಿಂದ ಜರುಗಿದವು. ಸದ್ಭಕ್ತರು ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಶ್ರೀಹರಿಯ ಕೃಪೆಗೆ ಪಾತ್ರರಾದರು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ Mallanna Yadwad, Doctor APJ Abdul Kalam Social Welfare Association ಸಂಸ್ಥೆ ತುಂಬಾ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಇವರಿಗೆ ತುಂಬಾ ಹೃದಯದ ಧನ್ಯವಾದಗಳು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸೋಷಿಯಲ್ ವೆಲ್ಫೇರ್ನ ಅಧ್ಯಕ್ಷ ಆಸಿಫ್ ಖಲೀಫ್, ಫಾರೂಕ್ ಶೇಖ್ ಮತ್ತು ಪದಾಧಿಕಾರಿಗಳು, ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯ ಜಹೂರ್ ಹಾಜಿ, ಕಾಂಗ್ರೆಸ್ನ ಮುಖಂಡ ಮೊಹಮ್ಮದ್ ಶಫಿ ಬೆಣ್ಣಿ, ಸಿಪಿಐಎಂ ಮುಖಂಡ ಗೈಬು ಜೈನಿಖಾನ್, ಕುಮಾರ್ ಇಳ್ಗೇರ್, ಜಾವೀದ್ ಯಾದ್ವಾಡ್ ಇತರರು ಉಪಸ್ಥಿತರಿದ್ದರು.
ಸೌಹಾರ್ದ ಸಂಘ ಮಾಡ್ತಿರ್ತಕ್ಕಂಥ ಈ ಸೇವೆ ಭಾಳ ಶ್ಲಾಘನೀಯ. ಇವತ್ತಿಂದ ರಾಮದುರ್ಗದಲ್ಲಿ ದೊಡ್ಡ ಅದ್ದೂರಿಯಾಗಿರ್ತಕ್ಕಂಥ ರಾಜರ ಮಹಾರಾಜರ ಕಾಲದಿಂದ ಬಂದಿರತಕ್ಕಂಥ ಈ ಜಾತ್ರೆ ವಿಶೇಷವಾಗಿ ಇಂಥ ಇಂಥ ಕಾರ್ಯವನ್ನು ಮಾಡೋದ್ರಿಂದ ಭಾಳ ಜನರಿಗೆ ನೆಮ್ಮದಿ ಮತ್ತು ನಿಟ್ಟುಸಿರು ಬಿಡುವಂಥ ಒಂದು ವ್ಯವಸ್ಥೆ ಆಗ್ತದೆ. ಜೊತೆಗೆ ಇವತ್ತಿನ ದಿವಸ ಇಷ್ಟು ದೊಡ್ಡ ಬಿಸಿಲಿನ ತಾಪಮಾನ ಇರೋದ್ರಿಂದ ಜನರು ಮನೆಗೆ ಹೋಗುವಾಗ ಅಥವಾ ಜಾತ್ರೆಗೆ ಬರುತ್ತಿದ್ದ ಸಂದರ್ಭದಲ್ಲಿ ಬಾಯಾರಿಕೆಯಿಂದ ಹೋಗಬಾರ್ದು, ಅವರ ಮನಸ್ಸು ತನುವಾಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದರು. ಈ ಕೆಲಸ ನಾನು ಶ್ಲಾಘನೀಯ ಅಂತ ಅನಿಸ್ತಾ ಇದೆ. ಜೊತೆಗೆ ತಾಯಂದಿರು ಮತ್ತು ಮಕ್ಕಳು, ಹಿರಿಯರು ಎಲ್ಲರೂ ಕೂಡಿ ಈ ಶರ್ಬತ್ ಸೇವೆಯನ್ನು ಕುಡಿದ ನಂತರ ಪುಣ್ಯಾತ್ಮರು ಒಂದು ಒಳ್ಳೆಯ ಕೆಲಸ ಮಾಡಿದಾರಲ್ಲ ಅಂತ ಹೇಳಿ ಮಾತಾಡ್ಕೊಂತ ಹೋಗ್ತಿರ್ತಾರೆ. ಆ ಮಾತನಾಡ್ಕೊಂತ ಹೋಗ್ತಿರ್ತಕ್ಕಂಥವ್ರಿಗೆ, ಆ ಸಂಘದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ನೆಮ್ಮದಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಇಂಥ ಒಂದು ಕಾರ್ಯವನ್ನ ಯುವಕರು ಮಾಡ್ತಿರ್ತಾರೆ ಅಂತಂದ್ರೆ ಇವತ್ತು ಪಕ್ಷ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು ಎಲ್ಲರೂ ನಾವು ಒಂದಾಗಿ ಒಗ್ಗಟ್ಟಾಗಿ ಮಾಡೋದ್ರಿಂದ ಇಂಥ ಜಾತ್ರೆಗಳಿಂದ ಸೇವೆ ಮಾಡ್ತಿರ್ತಕ್ಕಂಥದ್ದು ಬಹಳ ವಿಷಯ ಬಹಳ ದೊಡ್ಡ ಪ್ರಮಾಣದ್ದು.